ಹೌದು, ನಾನೇ ಮೊಟ್ಟ ಮೊದಲನೇ ಆಸಾಮಿ.
ನೀವೇ ಮೊದಲ
I am only one.
ನೀವು ಇಲ್ಲಿಗೆ ಬಂದಿದ್ದು ಮಡಿಲುಗೆ. ಜೊತೆಯಾಗಿ ಇದ್ದವರು ಸಡನ್ ಆಗಿ ಹಿಂಗೆ ಹೋದಾಗ.
ಆದರೆ ಅದಿಲ್ಲ, ಅಲ್ಲಿ ಯಾರ ಜೊತೆನೋ ಇದೆ ಅದು.
ಹ್ಮ್
ಬಟ್ ಅದನ್ನು ಇಲ್ಲಿ ತೊಗೊಂಡು ಬಂದರೆ ಏನು ಹೇಳ್ತಾರೋ ಏನೋ ಅಂತ. ಇಲ್ಲಿ ಜಾಯಿನ್ ಮಾಡಬೇಕಾದ್ರೆ you must pay 20,000 rupees.
ಹ್ಮ್ ಹ್ಮ್
ಅದು ಅಲ್ಲದೆ ನಾನು ಒಬ್ಬಳೇ ಇದ್ದೆ ಅವಾಗ.
ಹ್ಮ್ ಕರೆಕ್ಟ್.
ಅವ್ರು ಹೋದಾಗಲೂ ಅಷ್ಟೇ.
ಅದು ಎಷ್ಟು ಕಷ್ಟ ಅಂತ.
I never knew they are talking about my husband ಅಂತ ಗೊತ್ತಿಲ್ಲ. ಯಾಕಂದರೆ ತುಂಬ ಹೊತ್ತಾಗೋಯ್ತು, 6 o'clock ಆಗೋಯ್ತು, ಇವಾಗ ಇದಕ್ಕೆ ಮೇಲೆ ಕ್ರಿಮೇಟ್ ಮಾಡೋಕ್ಕಾಗಲ್ಲ, ಬನ್ನಿ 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 ನೋಡಿ ನೋಡಿ. ನಾನು ಹೇಗೆ ನೋಡಲಿ? ಇದೇ ಥರ ನಮ್ಮ ಅಮ್ಮ ಹೋದಾಗಲೂ ಬನ್ನಿ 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 ಅಂದರು. ನಾನು ನೋಡಲ್ಲ ಅಂದರೆ ನೋಡಲ್ಲ. ದರ್ಶನ್
ದರ್ಶನ್ ಅವರು ಇತ್ತೀಚೆಗೆ ದರ್ಶನ್ ಅವರು ನಿಮ್ಗೆ 50,000 ಸಹಾಯ ಮಾಡಿದ್ರು ಅಂತ ಕೇಳ್ಪಟ್ಟೆ.
ಬ್ರದರು, ಹಾಂ, ಅವರು ಮಾಡಿದರು. ಹೌದು, ನನಗೆ ಯಾವಾಗಲೂ ದರ್ಶನ್ ಅಂದರೆ ಅದು ಏನೋ ಒಂದು ಅವರು, I used to like him a lot.
ಹಾಂ.
ಆದರೆ ಅವರೇ ಬಂದು ನನಗೆ, ಅವ್ರ ಬ್ರದರ್ ತಾನೇ ಬಂದು ನನಗೆ ದುಡ್ಡು ಕೊಟ್ಟರು.
ಶೈಲಶ್ರೀ ಸುದರ್ಶನ್ ಮೇಡಮ್ ಅಮ್ಮ ಅವರ ಜರ್ನಿ ಬಹಳಷ್ಟು ದೊಡ್ಡದು, ಸುದೀರ್ಘವಾದಂತಹ ಪಯಣ. ಅವರ ಬಣ್ಣದ ಬದುಕು ಮತ್ತು ಅವರ ಜೀವನವನ್ನು ನಾವು ಮೆಲುಕು ಹಾಕ್ತಾ ಹೋದರೆ ಬಹುಶಃ ನಾನು ಈ ಕ್ಷಣಕ್ಕೆ ಅದನ್ನು ಈ ಇಂಟರ್ವ್ಯೂನಲ್ಲಿ ಮುಗ್ಸೋಕ್ಕಾಗಲ್ಲ. ಎಷ್ಟು ಹೇಳಬಹುದು, ಎಷ್ಟು ಅವರಿಂದ ಮಾತನಾಡಿಸೋದಕ್ಕೆ ಸಾಧ್ಯನೋ ಅಷ್ಟನ್ನು ಮಾತ್ರ ನಾನು ಮಾತಾಡಿಸೋ ಪ್ರಯತ್ನ ಮಾಡಿದ್ದೀನಿ. ಈಗ ಅಮ್ಮ ಹೇಳ್ತಾ ಇದ್ರು ಇಲ್ಲಿಗೆ ಬಂದಿದ್ದೀನಿ ಅಂತ. ಇದು ಯಾವ ಸ್ಥಳ ಅಂತ ಹೇಳಿದ್ರೆ ಮಡಿಲು ಅನ್ನುವಂತಹ ಒಂದು ಸ್ಥಳ. ಇದನ್ನ ವೃದ್ಧಾಶ್ರಮ ಅಂತಾನೋ ಅಥವಾ ಏನೋ ಅಂತ ನಾನು ಇದನ್ನು ಕರೆಯೋದಕ್ಕೆ ಇಷ್ಟಪಡಲ್ಲ. ಬಹಳ ವಿಶೇಷವಾದಂತಹ ಸ್ಥಳ ಇದು. ನಾನು ಅವಾಗಲೇ ಇಂಟ್ರೊಡಕ್ಷನ್ ಕೂಡ ಕೊಡ್ತಾ ಇದ್ದೆ. ಕನ್ನಡ ಚಿತ್ರರಂಗದ ಮೊದಲ ತಲೆಮಾರಿನ ನಟ, ಸಿನಿ ದಿಗ್ಗಜ ಆರ್ ನಾಗೇಂದ್ರ ರಾಯರು, ಅವರ ಹೆಸರನ್ನ ಯಾರು ಕೇಳಿಲ್ಲ? ಅವರ ಸೊಸೆ ಅಂದ್ರೆ ಅವರ ಪುತ್ರ ಸುದರ್ಶನ್ ಸರ್. ಅವರ 4 ಜನ ಗಂಡು ಮಕ್ಕಳಲ್ಲಿ ಒಬ್ಬರು ಸುದರ್ಶನ್ ಸರ್. RN Jayagopal ಇನ್ನೊಬ್ಬ ಪುತ್ರ, ಅವರ ಹೆಸರನ್ನು ಕೂಡ ಕನ್ನಡಿಗರು ಬಹುತೇಕರು ಕೇಳಿರ್ತೀರಿ.
ಕ್ಯಾಮ್ರಾಮನ್.
ಕ್ಯಾಮ್ರಾಮನ್ ಇನ್ನೊಬ್ಬರು ಪ್ರಸಾದ್ ಸರ್. ಇಡೀ ಕುಟುಂಬ ಸಿನಿಮಾಗಾಗಿಯೇ ಸೇವೆ ಸಲ್ಲಿಸಿದಂಥದ್ದು, ಸಿನಿಮಾ ರಂಗದಲ್ಲಿಯೇ ಇದ್ದು ಸಿನಿಮಾಗಾಗಿಯೇ ತಮ್ಮ ಜೀವನವನ್ನು ಮುಡಿಪಿಟ್ಟಂಥವರು. ಅಷ್ಟು ದೊಡ್ಡ ಕುಟುಂಬದ ಸೊಸೆಯಾಗಿ ಬಂದವರು, ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಹೆಸರನ್ನು ಮಾಡಿದವರು, ಸುದರ್ಶನ್ ಅನ್ನುವಂತಹ ಒಬ್ಬ ಖ್ಯಾತ ನಟರ ಪತ್ನಿಯಾಗಿದ್ದವರು. ಅಷ್ಟೆಲ್ಲ ಆದಾಗ್ಯೂ ಕೂಡ ಅವರ ಸಂಧ್ಯಾಕಾಲ ಮೇಡಮ್ ಇವತ್ತು ಮಡಿಲು ಅನ್ನುವಂತಹ ಸ್ಥಳಕ್ಕೆ ಬಂದಿದ್ದಾರೆ, ಒಳ್ಳೆಯ ಸ್ಥಳಕ್ಕೆ ಬಂದಿದ್ದಾರೆ. ಆದರೆ ಲೈಫ್ ಇಷ್ಟೊಂದು ಅನಿಶ್ಚಿತ ಅಂತ ನಾನು ಇಂಟ್ರಡಕ್ಷನ್ ಕೊಡುವಾಗಲೇ ಯಾಕೆ ಕೊಟ್ಟೆ ಅಂದರೆ ಈ ಕಾರಣಕ್ಕಾಗಿ. ಏನು ಅನ್ಸುತ್ತೆ ಅಮ್ಮ, ಲೈಫು ಒಂದು ರೀತಿ ಅನಿಶ್ಚಿತ, ಅನ್ಸರ್ಟೈನ್ ಅಂತ ಅನ್ಸುತ್ತೆ, ನಾವು ಅಂದ್ಕೊಂಡಾಗಿ ಇರಲ್ಲ ಎಲ್ಲವೂ ಅಂತ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಈ ಕ್ಷಣ ಇಲ್ಲಿ ಕೂತು ನೀವು ಮಾತನಾಡುವಂತಹ ಸಂದರ್ಭ ಏನು ಅನ್ಸುತ್ತೆ?
ನನಗೆ ಇದು ನನಗೇನು ಅಯ್ಯೋ ಅನ್ನೋ ಥರ ಫೀಲಿಂಗ್ ಆಗಲಿಲ್ಲ.
ಹಾಂ ಹಾಂ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ.
ನೋ, ನನಗೆ ಇಲ್ಲಿ ನನ್ನ ಕೆಲಸ ಏನೋ ಇದೆ, ನನ್ನ they require my help, ಆ ಥರ ಬರ್ತೀನಿ ನಾನು.
ಹೌದು, ನಿಮ್ಮ ಮಾತುಗಳಲ್ಲೇ ಗೊತ್ತು. S,
ಇಲ್ಲಿ ಯಾರಾದರೂ ಬಂದರೆ ನಾನು I talk to them as As I belong to this ಹಾಗೆ ಮಾತಾಡ್ತೀನಿ ನಾನು.
Okay. ಹ್ಮ್ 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 ಹ್ಮ್
ಯಾರೋ ಬಂದರೆ ಬನ್ನಿ, ಅದು ಹಾಗೆ ಹೀಗೆ ಅಂತೆಲ್ಲ. ಹಾಗೆ ಇವ್ರುಗಳು ಅದೇ ಥರ ನಡೆಸ್ತಾರೆ ನನ್ನ.
ಒಂದು ರೀತಿ ಕುಟುಂಬದ ಥರ ನಿಮಗೆ.
ಹೌದು.
ಸರೋಜಾ ಮೇಡಮ್ ಆ್ಯಕ್ಚುಲಿ ಮಡಿಲು ಇದನ್ನ ಶುರು ಮಾಡಿದವರು.
ಹ್ಞೂ ಹ್ಞೂ
ನನಗೆ ಗೊತ್ತಿರೋ ಹಾಗೆ ಮಲ್ಲೇಶ್ವರಂನಲ್ಲಿ ಇದರ ಒಂದು ಸಂಸ್ಥೆ ಕೂಡ ಇದೆ.
ಹೌದು, ಅಲ್ಲಿ ಒಂದು
ಇಲ್ಲಿ ಹೊಸದಾಗಿ ಶುರು ಮಾಡಿದ್ದಾರೆ, ಬಹಳ ದೊಡ್ಡದಾಗಿ ವಿಶಾಲವಾದಂತಹ ಜಾಗದಲ್ಲಿ ಕಟ್ಟಿರುವಂತಹ ಒಂದು ಇದು.
ಹೌದು ಹೌದು
ಸೊ ನೀವು ಮೊದಲು ಹೆಜ್ಜೆ ಇಟ್ಟಿರೋದು ಇಲ್ಲಿ, ನೀವೇ ಮೊದಲ
ಹೌದು. ನಾನೇ ಮೊಟ್ಟ ಮೊದಲನೇ ಆಸಾಮಿ. I am only one.
ನೀವು ಇಲ್ಲಿ ಬಂದಿದ್ದು ಮಡಿಲುಗೆ.
ಹೌದು, ಇಲ್ಲಿಯವರೆಗೂ ನಾನೊಬ್ಬಳೆ.
ಓಕೆ. ಹ್ಮ್
ನೋಡ್ಕೊಳ್ಳೋಕ್ಕೆ ಗಂಡ ಹೆಂಡತಿ ಇದ್ದಾರಲ್ಲ, ವೆರಿ ಸಿನ್ಸಿಯರ್ ಪೀಪಲ್.
ಹ್ಮ್ ಹ್ಮ್
ನನಗೆ ಮೊದಲಿಂದ discipline was my blood.
Hmm
Father was air force officer, ಏನೋ ಡಿಸಿಪ್ಲಿನ್ ಡಿಸಿಪ್ಲಿನ್ ಅನ್ನೋರು.
ಅದೇ ಕರೆಕ್ಟ್. ಹ್ಮ್ ಇಲ್ಲೂ ಕೂಡ ಹಾಗೆ ಇದ್ರಿ.
ಆ ಥರ ಇಲ್ಲೂ ಡಿಸಿಪ್ಲಿನ್ ಇದೆ.
ಹ್ಮ್
ಸೊ ಈಸಿಯಾಗಿ ನಾನು ಹೊಂದ್ಕೊಂಬಿಟ್ಟೆ.
ಹ್ಮ್ hmm hmm
I am used to that ಅಲ್ವಾ. ಇಲ್ಲಿ ಇದು ಬೆಕ್ಕುಗಳು ನನಗೆ ತುಂಬ ಇಷ್ಟ.
ಹ್ಮ್
ಅದು ಇದೆ, ನನ್ನ ಪುಟ್ಟ ಬೆಕ್ಕು ಮರಿ ಇದೆ, ಆದರೆ ಅದಿಲ್ಲ, ಅಲ್ಲಿ ಯಾರ ಜೊತೆನೋ ಇದೆ ಅದು.
ಹ್ಮ್ ಹ್ಮ್
ಬಟ್ ಅದನ್ನು ಇಲ್ಲಿ ತಗೊಂಡು ಬಂದರೆ ಏನು ಹೇಳ್ತಾರೋ ಏನೋ ಅಂತ ನನಗೆ
ಹ್ಮ್
ಇಷ್ಟ ಇದ್ದರೂ certain things I don't like to disturb them ಅಲ್ವಾ.
okay. Hmm hmm
They may like it or they may not like it ಅಂತ. ಅದು ಅವಳು ಬಂದಾಗ ಅವಳನ್ನ ನೋಡಿದ್ರೆ ಅಯ್ಯೋ ಪಾಪ ಇದ್ಬಿಟ್ಟು ಹೋಗಲಿ ಅಂದರೆ I be very happy.
ಹಾಂ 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 ಓಕೆ.
ನಾನಾಗಿ ಏನು ಹೇಳಲ್ಲ.
ಇದನ್ನ ನಿಮ್ಗೆ ಯಾರು ಪರಿಚಯಿಸಿದ್ದು ಮಡಿಲು ಇದನ್ನ ನಿಮಗೆ?
ನೋಡಿ, ಇಲ್ಲಿ ಅನುಪಮ ಅಂತ ಒಬ್ಬರು ಬರ್ತಾರೆ, ಅವರು ಇವ್ರಿಗೆ ತುಂಬ ಬೇಕಾದವರು.
ಹ್ಮ್ ಹ್ಮ್
ಅವ್ರ ಜೊತೆ ನಾನು ಒಂದು ಸಲ ಬಂದಿದ್ದೆ. ಆವಾಗಲೇ ಅಮ್ಮಂದು ಇದು ಇಂಟ್ರೊಡಕ್ಷನ್ ಆಯಿತು, ಎಲ್ಲ ಕೂತ್ಕೊಂಡು ಮಾತಾಡಿ.
ಹ್ಮ್
ಅದು ಅವರು ಇದು ನಾಗೇಂದ್ರ ರಾಯರು ಇದನ್ನು ಮಾಡಿದರು, ಅದನ್ನು ಮಾಡಿದರು, ನಿಮ್ಮ ಯಜಮಾನರು ಅದು ಇದು, ನಿಮ್ಮ ಡ್ಯಾನ್ಸ್ ಅದೆಲ್ಲ ಮಾತಾಡಿಕೊಂಡು ಹಾಗೆ ಕೂತಿದ್ವಿ ನಾವು.
ಹ್ಮ್ ಓಕೆ.
ಸೊ ನಾನು ಆವಾಗಲೇ ಹೇಳಿದೆ, ಅಮ್ಮ ನಾನು I would like to, ನಾನು ಇದನ್ನು ಜಾಯಿನ್ ಮಾಡ್ತೀನಿ ನಾನು ಅಂತ.
ಹ್ಮ್
ಇಲ್ಲಿ ಜಾಯಿನ್ ಮಾಡಬೇಕಾದ್ರೆ you must pay 20,000 rupees ಅಂತ ಹೇಳಿದ್ರು.
ಹ್ಮ್ ಹ್ಮ್
ನನ್ನ ಹತ್ರ ಇತ್ತು, ತಗೊಳ್ಳಿ ಈಗಲೇ ಕೊಟ್ಟೆ ಅಂತ.
ಕೊಟ್ರಿ.
ತಕ್ಷಣ became one part of this one.
Okay. ನಿಮಗೆ ನಿಮ್ಮ ಮಾತುಗಳಲ್ಲೇ ಗೊತ್ತಾಗತ್ತೆ ನೀವು ಯಾವುದನ್ನು ಕೂಡ ಲೈಫಲ್ಲಿ ಹೀಗಾಯ್ತಲ್ಲ ಅಂತ ಅದನ್ನ ತಗೊಳ್ಳೋದೇ ಇಲ್ಲ, ಮನಸ್ಸಿಗೆ ತಗೊಳ್ಳೋದೇ ಇಲ್ಲ.
ಬೇಜಾರು ಮಾಡ್ಕೊಳ್ಳೋದೇ ಅಲ್ಲ,
ಬಟ್ ನನಗೊಂದು ಪ್ರಶ್ನೆ, 2017ರಲ್ಲಿ ಸುದರ್ಶನ್ ಸರ್ ಹೋಗ್ತಾರೆ, ನಿಮ್ಮಿಬ್ಬರನ್ನ ನೋಡಿದಾಗ ಒಂದು ರೀತಿ ಜನುಮದ ಜೋಡಿ ಥರನೇ ಇದ್ದವರು. ನಾನು ಒಂದು ಕಾರ್ಯಕ್ರಮ ಹಿಂದೆ ಖಾಸಗಿ ವಾಹಿನಿಯಲ್ಲಿ ಕೆಲಸ ಮಾಡುವಾಗ ಜನುಮದ ಗೆಳತಿ ಅನ್ನುವಂತಹ ಕಾರ್ಯಕ್ರಮದಲ್ಲಿ ಮೇಡಮ್ದು ಮತ್ತು ಸುದರ್ಶನ್ ಸರ್ದು ಒಂದು ಸಂದರ್ಶನ ಮಾಡಿದ್ದೆ. ಸೊ ಜೊತೆಯಾಗಿ ಇದ್ದವರು ಸಡನ್ನಾಗಿ ಹಿಂಗೆ ಹೋದಾಗ ಒಂಟಿಯಾಗಿ ಒಂದು ಜೀವನ ಕಳೆಯೋದಿದೆಯಲ್ಲ, ಅದು ಸ್ವಲ್ಪ ಒಂದು ಮನಸ್ಸಿಗೆ ಒಂದು ಅನ್ಸುತ್ತೆ.
ತುಂಬ ಕಷ್ಟ ಆಗುತ್ತೆ ರೀ
ಏನ್ ಅನ್ಸುತ್ತೆ ಸುದರ್ಶನ್ ಸರ್ ಹೋದ್ಮೇಲಿನ ಜೀವನ ಹೇಗೆ?
ನನಗೆ. ಅವರು ಅದು ಅಲ್ಲದೆ ನಾನು ಒಬ್ಬಳೇ ಇದ್ದೆ ಅವಾಗ, ಅವ್ರು ಹೋದಾಗಲೂ ಅಷ್ಟೇ.
ಕರೆಕ್ಟ್. ಅದು ಎಷ್ಟು ಕಷ್ಟ ಅಂತ ಅನ್ಸುತ್ತೆ.
ಆದರೆ ನನ್ನ ಒಳ್ಳೆ ಗೆಳತಿ 20 ಇಯರ್ಸಿಂದ ನಳಿನಿ ಅಂತ, ಅವ್ರ ಮಗ ನಮ್ಮ ಯಜಮಾನ್ರು ಅಂದರೆ ಪಂಚಪ್ರಾಣ, ಅಂಕಲ್ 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 ಅನ್ನ ಅಂದ್ಕೊಂಡು ಅವನು ಹತ್ತು ಬಿಟ್ಟ ಅವರು.
ಓಕೆ. ಹ್ಮ್ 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 ಓಕೆ.
ನನಗೆ ಅವ್ರ ಪ್ರಾಣ ಹೋಗೋ ಟೈಮ್ಗೆ ಕರೆಕ್ಟಾಗಿ ಗಿರಿಜಾ ಲೋಕೇಶ್ ಏನು ಮಾಡಿದರು, ನೀವು ಇಲ್ಲಿ ಕೂತ್ಕೋಬಾರ್ದು ಹೇಳಿ ಆ ಕಡೆ ಕರ್ಕೊಂಡು ಹೋಗಿ ಕೂರಿಸ್ಬಿಟ್ರು ನನ್ನ.
ಹ್ಮ್ ಹ್ಮ್
ಒಂದು ವೇಳೆ she thought he sinking, Because kidneys failure ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ನಿಂತೋಗತ್ತಂತೆ, ಒಂದೊಂದಾಗಿ ಅವಯವಾಗ ಹೋಗುತ್ತೆ ಅಂತ ಏನೋ ಮಾತಾಡ್ತಾ ಇದ್ರು.
hmm hmm
I never knew they are talking about my husband ಅಂತ ಗೊತ್ತಿಲ್ಲ. ಯಾಕಂದರೆ ಅವ್ರು ಕರ್ಕೊಂಡು ಬಂದು ಸೇರಿಸಿದ ತಕ್ಷಣ ಎಲ್ಲರ ಹತ್ರನೂ ಅವರು ಎಷ್ಟು ಬಳಗದವರು ಇದ್ದಾರೋ ಇಲ್ಲಿ ಅವರು ರಿಲೇಷನ್ಸ್ ಅಷ್ಟು ಜನಕ್ಕೂ ಹೇಳಿ ಎಲ್ಲರೂ ಬಂದು ಮಾತಾಡ್ತಾ ಇದ್ರು.
ಹ್ಮ್ ಹ್ಮ್
ತುಂಬ ಜಾಲಿಯಾಗಿ ಎಲ್ಲರ ಜೊತೆ ಮಾತಾಡಿಕೊಂಡು ನಕ್ಕೊಂಡಿದ್ರು.
ಬಟ್ ನಿಮಗೆ ಗೊತ್ತಿರ್ಲಿಲ್ಲ ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ?
ನನಗೆ ಗೊತ್ತಿರಲಿಲ್ಲ, ನಮ್ಮ ಯಜಮಾನ್ರಿಗೆ ಈ ಥರ ಇದೆ ಅಂತ ಗೊತ್ತಿರಲಿಲ್ಲ.
ಇಷ್ಟಾಗಿದೆ ಅನ್ನೋ ವಿಚಾರ. ಹೆಲ್ತ್ ವಿಚಾರ.
ಅವರು ಹೀಗಿರೋ ಇಷ್ಟು ಎತ್ತರ ಇದರಲ್ಲಿ ಇರೋದು, ಇಲ್ಲಿ ಕೂತ್ಕೋತೀನಿ ಅಂತ ಹೇಳ್ಬಿಟ್ಟು ಡಮ್ ಅಂತ ಇಲ್ಲಿ ಕೂತ್ಕೊಂಡ್ರು.
ಹ್ಮ್ ಹ್ಮ್
ಇಲ್ಲಿ ಮಲ್ಟಿಪಲ್ ಫ್ರ್ಯಾಕ್ಚರ್ ಆಗಿ ಅದಕ್ಕೋಸ್ಕರ ಅವ್ರನ್ನ ಎತ್ಕೊಂಡು ಹೋಗಿ ಅಲ್ಲಿ ಮಲಗಿಸಿದ್ರು.
ಹ್ಮ್
ಅಷ್ಟೇ ತಾನೇ ಅಂತ ನಾನು ಅಂದ್ಕೊಂಡೆ.
ಹ್ಮ್ ಹ್ಮ್
ಬಟ್ ಹಿಂಗೆಲ್ಲ ಆಯಿತು. ಆಮೇಲೆ ಅವತ್ತಿನ ದಿವಸ ಕ್ರಿಮಟೋರಿಯಂ ಹೋಗಿ ಅವ್ರನ್ನ ಇದು ಜಗ್ಗೇಶ್ ಇದ್ರು ಅವಾಗ crematorium, he was in charge.
ಹ್ಮ್ ಹ್ಮ್ hmm ಹ್ಮ್
ತುಂಬ ಹೊತ್ತಾಗೋಯ್ತು, 6 o'clock ಆಗೋಯ್ತು. ಇವಾಗ ಇದಕ್ಕೆ ಮೇಲೆ ಕ್ರಿಮೇಟ್ ಮಾಡೋಕ್ಕಾಗಲ್ಲ, ಅವ್ರನ್ನ ಐಸಲ್ಲಿಡೋದು. ಅವ್ರು ಎಂಥ ಆರ್ಟಿಸ್ಟು, ಅವ್ರನ್ನ ಹೋಗಿ ಐಸಲ್ಲಿಡೋದು. ಅವ್ರು ನೋಡ್ರಪ್ಪ ನಾನಿದ್ದೀನಿ ಅಲ್ಲಿ, ಅದು ಎಷ್ಟು ಹೊತ್ತಾದರೂ ಕ್ರಿಮೇಷನ್ ಇವಾಗಲೇ ಮಾಡಬೇಕು, ಅವ್ರನ್ನೆಲ್ಲ ಐಸಲ್ಲಿ ಇಡಬಾರ್ದು. I was so thankful to him for being so kind.
ಹ್ಮ್
ಆಮೇಲೆ ಹಾಗೆ ಬನ್ನಿ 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 ನೋಡಿ ನೋಡಿ, ನಾನು ನೋಡಲ್ಲ,
ಹ್ಮ್
ನಾನು ಹೇಗೆ ನೋಡಲಿ, ನಾನು ನೋಡಲ್ಲ ನೋಡಲ್ಲ, ಹೋಗಲಿಲ್ಲ.
ಹ್ಮ್
ಅದೇ ಥರ ನಮ್ಮ ಅಮ್ಮ ಹೋದಾಗಲೂ ಬನ್ನಿ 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 ಅಂದರು. ನಾನು ನೋಡಲ್ಲ ಅಂದರೆ ನೋಡಲ್ಲ, ನೋಡಿದರೆ ಅದು ನಿಂತು ಬಿಡುತ್ತೆ ತಲೆಗೆ, ಸೊ ನಾನು ನೋಡಲ್ಲ
ತಲೆಯಲ್ಲಿ. ಹೌದು, ಕೊನೆ. ಹಾಂ ಹಾಂ
ಆಯಿತು. ಅಮ್ಮ ಹೇಳಿದ್ರು ಮಲ್ಲೇಶ್ವರಂ ಬಿಟ್ಟು ಹೋದರೆ ನಾನು ಉಳಿಯಲ್ಲ ಅಂತ. ಅದೇ ಥರ RT Nagar ಹೋಗಿದ್ವಿ, ಅಮ್ಮ ಉಳಿಯಲಿ, RT Nagar ಇದ್ರಲ್ಲ ಅವ್ರು ಹೋದರು. ಹೀಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಇವಾಗ ನಾನು ನನ್ನ ತಮ್ಮ ನಾವಿಬ್ಬರೇ ಇದ್ದೀವಿ.
ಇಬ್ಬರಿದ್ದೀರಿ. ಬಟ್ ನೀವೀಗಿಲ್ಲ, ಒಬ್ಬರೇ ಏಕಾಂಗಿಯಾಗಿ ಇದ್ದೀರಿ. ಸೊ ಸರ್ ಹೋದ್ಮೇಲೆ ಎಷ್ಟು ಕಷ್ಟ ಅಂತ ಅನಿಸ್ತು ಒಬ್ಬರೇ ಇರೋದು ನಿಮಗೆ?
ತುಂಬಾ ಕಷ್ಟ ರೀ.
ಹ್ಮ್
ಎಷ್ಟೋ ಸಲ ನಾನು ಚಿನ್ನು ಬಾ
ಹ್ಮ್
ಬರ್ತಿತ್ತು. ಏನಿಲ್ಲ, ನಾನು ಎಲ್ಲಾದರೂ ಹೋಗಿ ನನಗೆ I have no identity ಅಂದರೆ, ಯಾಕೆ ಮರಿ ನಿನಗೆ ಐಡೆಂಟಿಟಿ ಇಲ್ವಾ, you are Mrs Sudarshan ಅಂದರೆ, ಹಾಂ ನಿಮ್ಮನ್ನು ಮೀನಾಕ್ಷಿ ಕಾಮಾಕ್ಷಿ ಯಾರು ಮದುವೆ ಮಾಡಿಕೊಂಡ್ರು they are also Mrs Sudarshan.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನು ಹೇಳಲಿಲ್ಲ. I sing, I play an instrument, I am a dancer, I am an actress.
hmm
ಇಷ್ಟೆಲ್ಲ ಇಟ್ಕೊಂಡು ನಾನು ಏನು ಮಾಡ್ತೀನಿ, ಬೆಳಗಾಗಿ ಎದ್ದು ಚಾಯ್ ಹಾಕು, ಆಮೇಲೆ ಏನು ಟಿಫನ್ ಮಾಡು, ಅಡುಗೆ ಮಾಡಿ, ಇದು ತಾನೇ ಮಾಡ್ತಾಯಿದ್ದೀನಿ ಅಂತ ಹಿಂಗೆ ಶುರು ಮಾಡಿದೆ. ಅವ್ರು ಎಷ್ಟು ಒಳ್ಳೆಯವರು ಅಂದರೆ ಅವ್ರು ಅರ್ಥ ಆಗೋಯ್ತು ನಾನು ಏನು ಹೇಳ್ತೀನಿ ಅಂತ.
ಹ್ಮ್
ತಕ್ಷಣ ನನಗೋಸ್ಕರ ಇದೆಲ್ಲ ಪ್ಲಕಾರ್ಡ್ಸ್ ಎಲ್ಲ ಮಾಡಿ ಎಷ್ಟು ದೊಡ್ಡದಾಗಿ ಅವ್ರದ್ದು ಯಾವುದು ಚಿಕ್ಕದಾಗಿ ಮಾಡೋದು ಬರೋದೇ ಇಲ್ಲ, ಎಷ್ಟು ದೊಡ್ಡದಾಗಿ ಮಾಡಿ ಎಲ್ಲ ಮಾಡಿಟ್ಟು ಹೋದ್ರು.
ಹ್ಮ್ ಹ್ಮ್ ಓಕೆ ಓಕೆ ಚಿತ್ರರಂಗದವ್ರು ಯಾರು ನಿಮ್ಮ ಸಹಾಯಕ್ಕೆ ಬರ್ಲಿಲ್ವಾ?
ದರ್ಶನ್
ದರ್ಶನ್ ಅವರು ಇತ್ತೀಚೆಗೆ ದರ್ಶನ್ ಅವರು ನಿಮ್ಗೆ 50,000 ಸಹಾಯ ಮಾಡಿದ್ರು ಅಂತ ಕೇಳ್ಪಟ್ಟೆ.
ಬ್ರದರು ಹಾಂ ಅವರು ಮಾಡಿದರು. ಹೌದು, ಆಮೇಲೆ ಏನಂದ್ರು, ಹ್ಞೂ, ಆಮೇಲೆ ಅವರೇ ಬಂದಿದ್ದರು, ಅವರ ಬ್ರದರೇ ಬಂದಿದ್ದರು, ದಿನಕರ್.
ಹಾಂ ಹಾಂ ಮಾತಾಡಿದ್ರ ಅವ್ರ ಜೊತೆ? ಹ್ಮ್. ಹ್ಮ್. ದಿನಕರ್ ಅವರು. ಹಾಂ.
ಅಮ್ಮ ನಿಮ್ಗೆ ಏನಾದ್ರು ಬೇಕಾ, ಎಲ್ಲಾರು ಮನೆ ಮಾಡ್ತೀರಾ, ಮನೆ ನೋಡ್ಕೋತೀರಾ, ಅಡ್ರೆಸ್ ಅದು ಅದರದ್ದು ರೆಂಟ್ ನಾವೇ ಪೇ ಮಾಡ್ತೀವಿ ಅಂತೆಲ್ಲ ಹೇಳಿದ್ರು.
ಹ್ಮ್ ಹ್ಮ್. ನಾವೇ ಪೇ ಮಾಡ್ತೀವಿ ಅಂತ. ಹಾಂ.
ಇಲ್ಲ ಸರ್, ನನಗೆ ಇದ್ದಕ್ಕಿದ್ದಾಗೆ ಎಲ್ಲಿ ಇರೋ ಮನೆ ಬಿಟ್ಟು ಅಲ್ಲಿ ಹೋಗೋದೆಲ್ಲ ನನಗೇನು ಗೊತ್ತಿಲ್ವಲ್ಲ. It was all too fast. But thank you so much ಅಂತ.
ಹ್ಮ್.
ನನಗೆ ಯಾವಾಗಲೂ ದರ್ಶನ್ ಅಂದರೆ ಅದು ಏನೋ ಒಂದು ಅವರು, I use to like him a lot because ಅವರ ಝೂನಲ್ಲಿರೋ ಇದಕ್ಕೆಲ್ಲ ಅನಿಮಲ್ಸ್ಗೆಲ್ಲ ಎಷ್ಟು ಸೇವೆ ಮಾಡ್ತಿದ್ರು.
ಹ್ಮ್. Okay. ಹೌದು ಹೌದು.
Man who loves animals can never be a bad man.
Very true.
So Darshan is not a bad man.
ಹ್ಮ್.
ಅವ್ರ ಮೇಲೆ ಯಾರು ಏನೇ ಹೇಳಿದ್ರು I will not believe ಅಂತ.
Hmm hmm.
That was my this thing.
ಹ್ಮ್.
ಅದಕ್ಕೆ ಸರಿಯಾಗಿ ಅವರೇ ಬಂದು ಇದೆಲ್ಲ ನನ್ನ ಮನಸ್ಸಲ್ಲಿ ಇದ್ದಿದೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ಆದರೆ ಅವರೇ ಬಂದು ನನಗೆ, ಅವ್ರ ಬ್ರದರ್ ತಾನೇ ಬಂದು ನನಗೆ ಅದ್ರ ದುಡ್ಡು ಕೊಟ್ಟರು.
ಹ್ಮ್.
ಆಮೇಲೆ ಇನ್ನೂ ಏನಾದ್ರು ಮಾಡಬೇಕಮ್ಮ ಅಂತ ಆಮೇಲೂ ಹೇಳಿದ್ರು, ನೀವು ಎಲ್ಲಾದರೂ ಇರ್ತೀರಾ, ಅದ್ರದ್ದು ಎಲ್ಲಿ ಎಷ್ಟಾಗುತ್ತೋ ಎಲ್ಲ ಕೊಡ್ತೀವಿ ಅಂತ.
ಹ್ಮ್.
ಬಟ್ I believe ನಾವು, I think the government is paying.
Darshan ಅವ್ರ ಜೊತೆ ಮಾತಾಡಿದ್ರಾ ನೀವು ಫೋನಲ್ಲಿ?
ಇಲ್ಲ, ನಾನು ದರ್ಶನ್ ಅವ್ರ ಹತ್ರ ಇನ್ನೂ ಮಾತಾಡಿಲ್ಲ.
Okay.
I am waiting. I want to talk to him and I want to, I mean, tell him, I mean, ಅವರು ಅವ್ರ ಮೇಲೆ ಏನಾದರೂ ತಪ್ಪಾಗಿ ಏನಾದರೂ ಹೇಳಿದರೆ I can't stand it.
ಹಾಂ. Okay. ಹ್ಮ್ ಹ್ಮ್.
ಅದು ಯಾಕೋ ಏನೋ ನನ್ನ ಬ್ರದರ್ ಮೇಲೇ ಹೇಳಿಬಿಟ್ರೆ ನನಗೆ ಎಷ್ಟು ಕೋಪ ಬರುತ್ತೆ, ಹಂಗೆ ಬರ್ತಿತ್ತು ದರ್ಶನ್ ಬಗ್ಗೆ ಹೇಳಿದರೆ.
ಹ್ಮ್. ಹೌದು. ಹ್ಮ್.
ಅದಕ್ಕೆ ಸರಿಯಾಗಿ ದರ್ಶನ್ ಬ್ರದರೇ ಬಂದು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
That happened only afterwards. ಅದಕ್ಕೆ ಮುಂಚೆಯಿಂದನೇ ದರ್ಶನ್ ಅಂದರೆ because he's an animal lover.
Hmm. Correct.
I am also an animal lover. So
But ನೀವು ನಿಮ್ಮ ಮಾತುಗಳನ್ನ ಕೇಳಿದಾಗ ನನಗೆ ಈ ಹಿಂದೆ ಕೂಡ ಮಾತನಾಡಿದಾಗ ತುಂಬ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಇಷ್ಟಪಡ್ತೀರಿ. ಸೊ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಿ ನೀವು? ಏನೋ ಡಾನ್ಸ್ ಕ್ಲಾಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಏನೋ ಯೋಚನೆ ಮಾಡಿ.
yes, ನಾನು ಇಲ್ಲಿ ಕೆಳಗಡೆ ಜಾಗ ಇದೆ, ವೀಣೆಗಳಿಟ್ಟಿದ್ದು.
ಹ್ಮ್ ಹ್ಮ್. ಇಲ್ಲಿ ಮಡಿಲು ಜಾಗದಲ್ಲಿ ಕೆಳಗಡೆ.
ಹಾಂ, ಕೆಳಗಡೆ ನಂದು 4 ವೀಣೆಗಳಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಎದುರು ವೀಣೆಗಳು 3 ಇದೆ.
ಹ್ಮ್ ಹ್ಮ್.
ಸೊ ನಾನು ಎಲ್ಲರಿಗೂ ವೀಣೆ, ಭರತನಾಟ್ಯಂ ಆ್ಯಂಡ್ ಹಾಡುಗಾರಿಕೆ ಇದನ್ನೆಲ್ಲ ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್. ಓಕೆ.
ತಿರುಪ್ಪಾವೈ, 30 ತಿರುಪ್ಪಾವೈ. ತಿರುಪ್ಪಾವೈ ಅನ್ನೋದು ಆಂಡಾಳ್, ಶ್ರೀ ಆಂಡಾಳ್ ರಚಿಸಿದ್ದು.
ಓಕೆ.
Shri Andal is none other than Mahalakshmi herself.
Okay.
So ಅದನ್ನು ನಮ್ಮ ಅಪ್ಪ ನಮಗೆ ಹೇಳ್ಕೊಟ್ಟಿದ್ದು.
ಹ್ಮ್ ಹ್ಮ್.
ಆ 30 ರಾಗಗಳು ನಮ್ಮ ದೇಗುಲ ಶ್ರೀನಿವಾಸ್ ಇದ್ದಾರಲ್ಲ, ಅವರೆಲ್ಲ ರೆಕಾರ್ಡ್ ಮಾಡಿದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಸೊ ಅದರದ್ದು ಒಂದು ಪ್ರೋಗ್ರಾಮ್ ಅವ್ರು ಮಾಡಬೇಕು ಅಂತ ಇದ್ದಾರೆ.
ಓಕೆ.
ಅವ್ರು ಹೇಳಿದ್, ನಾನು ಹೇಳಿದೆ, ಏನು ಬಿಡ್ರಿ, ಏನು ಮಾಡ್ತೀರಿ? ಹಾಗಲ್ಲ, ತಿರುಪಾವೈ ಅಂದರೆ ಶೈಲಶ್ರೀ, ಶೈಲಶ್ರೀ ಅಂದರೆ ತಿರುಪಾವೈ, ನಾನು ಮಾಡ್ತೀನಿ ನಾನು. ಸೊ ಈ ಥರ ಒಳ್ಳೆ ಒಳ್ಳೆ ವಿಷಯಗಳೆಲ್ಲ ಬರ್ತಾ ಇದೆ.
ನೀವು ಎಲ್ಲಿರ್ತೀರೋ ಅಲ್ಲೇ ಖುಷಿ ಕಂಡ್ಕೋತೀರಿ, ಅದು ಬಹಳ ಒಳ್ಳೆ ವಿಚಾರ. ಯಾವುದ್ರ ಬಗ್ಗೆನೂ ರಿಗ್ರೆಟ್ಸ್ ಇಲ್ಲ ನಿಮಗೆ, ಹಿಂಗೆ ಆಯ್ತಲ್ಲ ಅನ್ನೋದ್ರ ಬಗ್ಗೆ. ಸೊ ನಿಮ್ಮನ್ನು ನೋಡಿದಾಗ ನಮಗೆಲ್ಲ ನೀವು ಸ್ಫೂರ್ತಿ. ಬಹಳ ಸಂತೋಷ ನಿಮ್ಮನ್ನು ನೋಡಿದ್ದು, ನಿಮ್ಮನ್ನು ಮಾತನಾಡಿಸಿದ್ದು. ಇಷ್ಟೊತ್ತು ಬಹಳ ಪೇಷನ್ಸಿಂದ ನಮಗೆ ನಿಮ್ಮ ಜೀವನದ ಒಂದಷ್ಟು ಘಟನೆಗಳನ್ನು ಮೆಲುಕು ಹಾಕಿದ್ರಿ. ನಮಸ್ಕಾರ, thank you so much.
ನನಗೆ ಭಾಳ ಖುಷಿಯಾಯಿತು ನಿಮ್ಮ ಜೊತೆಲ್ಲ ಮಾತಾಡಿ. ಆ್ಯಂಡ್ ನನಗೆ ನಾನು ಎಲ್ಲರಿಗೂ ಹೇಳೋದು ಅಷ್ಟೇ, ಗರ್ಲ್ಸ್ಗೆ ಹೇಳೋದು, ನೆವರ್ ಶ್ರಿಂಕ್, ಬೋಲ್ಡಾಗಿ ಹೋಗಿ ಮುಂದೆ ಅಂತ.
ಸಿನಿಮಾ ರಂಗದ ಹೆಚ್ಚಿನ ಇನ್ಫಾರ್ಮೇಷನ್ಗಳಿಗಾಗಿ ಡೈಲಿ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.